ನಮಸ್ತೆ ವೀಕ್ಷಕರೇ, Peepal Media ಗೆ ಸ್ವಾಗತ. ಇನ್ನೇನು ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ರಾಜ್ಯ ಬಿಜೆಪಿಗೆ ಇರುವಂತಹ ಟೆನ್ಷನ್ನು ಬೇರೆ ಯಾರಿಗೂ ಇದ್ದಂತೆ ಕಾಣ್ತಾ ಇಲ್ಲ. ರಾಜ್ಯ ಸರ್ಕಾರದ ವಿರುದ್ಧ ಏನಾದರೂ ಒಂದು ದೂರುಗಳನ್ನ ಹೇಳಿಕೊಂಡು ಪ್ರಚಾರ ಮಾಡಿ ಚುನಾವಣೆಯಲ್ಲಿ ಓಟನ್ನು ಪಡೆಯೋದು ಇವರ ಮೊದಲ ಆಪ್ಷನ್ಸು ಇದ್ದಂತಿದೆ. ಮತ್ತೊಂದು, ಜನರನ್ನ ಭಾವನಾತ್ಮಕವಾಗಿ ತಮ್ಮ ಕಡೆ ಸೆಳೆಯುವಂಥದ್ದು ಇವರ ಎರಡನೇ ಆಪ್ಷನ್ನು. ಕೊನೆಯದಾಗಿ ಗಲಭೆಗಳನ್ನು ಎಬ್ಬಿಸಿಯಾದರೂ ಚುನಾವಣೆಯಲ್ಲಿ ಮತವನ್ನು ಪಡಿಬೇಕು, ಚುನಾವಣೆಯನ್ನು ಗೆಲ್ಲಬೇಕು ಅನ್ನೋದು ಇವರ ಮೂರನೇ ಆಪ್ಷನ್ಸ್ ಇರುವಂತೆ ಇವರ ವರ್ತನೆಗಳು ನಮಗೆ ಕಾಣಿಸ್ತಾ ಇದ್ದಾವೆ. ಈಗ ಬಜೆಟ್ ಅಧಿವೇಶನ ನಡೀತಾ ಇದೆ ವಿಧಾನಸಭೆಯಲ್ಲಿ. ರಾಜ್ಯಪಾಲರ ಭಾಷಣದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಹಾಡಿ ಹೊಗಳಿದ್ದು ಬಿ ಜೆ ಪಿಯವರಿಗೆ ಇರುಸು ಮುರುಸು ಆದಂತೆ ಆಗಿದೆ. ಅದರಿಂದ ಇನ್ನೂ ಸಹ ಇವರು ಆಚೆ ಬರೋದಕ್ಕೆ ಆಗ್ತಾ ಇಲ್ಲ. ಇನ್ನು ಸರ್ಕಾರದ ವಿರುದ್ಧ ಇವರು ಬಲವಾಗಿ ಪ್ರತಿಭಟನೆ ಮಾಡೋಕ್ಕೆ ಯಾವ ದಾರಿಯೂ ಸಹ ಇವರಿಗೆ ಇದ್ದಂತೆ ಕಾಣ್ತಾ ಇಲ್ಲ. ಹಾಗಾಗಿ ಸದ್ಯಕ್ಕೆ ಈ ಪ್ಲಾನ್ನು ನಿಂತಂತೆ ಇದೆ. ಇನ್ನು ಭಾವನಾತ್ಮಕವಾಗಿ ಶ್ರೀರಾಮನನ್ನ ಮುಂದೆ ಇಟ್ಟು ಹೋಗುವಂಥ ಪ್ಲಾನ್ ಅಂತೂ ಸದ್ಯಕ್ಕೆ ವರ್ಕೌಟ್ ಆಗ್ತಿಲ್ಲ. ಇತ್ ಕಡೆ ಸರ್ಕಾರವು ಸಹ ಶ್ರೀರಾಮನಿಗೆ ಜೈ ಅಂದ್ಬಿಟ್ಟಿದೆ. ರಾಮ ನಿಮ್ಮವನಲ್ಲ ನಮ್ಮವನೂ ಸಹ ಅನ್ನೋ ಮಾತನ್ನ ಕಾಂಗ್ರೆಸ್ಸಿಗರು ಮಾತಾಡೋಕೆ ಶುರು ಮಾಡಿದ್ರಿಂದ ಈ ಕೆಲಸಕ್ಕೂ ಕೊಕ್ಕೆ ಬಿದ್ದಂತೆ ಆಯಿತು. ಈಗ ಗಲಭೆಗಳನ್ನು ಕೈಗೆ ಎತ್ಕೊಂಡಂತೆ ಇವರ ವರ್ತನೆಗಳು ಇಡೀ ರಾಜ್ಯಾದ್ಯಂತ ಕಾಣ್ತಾ ಇದ್ದಾವೆ. ಒಂದು ವಾರದಿಂದ ಮಂಗಳೂರನ್ನ ಶಾಂತಿಯಿಂದ ಇರೋಕೆ ಬಿಡ್ತಾ ಇಲ್ಲ ಇವರು. ಸೆಂಟ್ ಜೆರೋಸಾ ಶಾಲಾ ಪ್ರಕರಣ ಹಿಡಿದು ಎಳೆದಾಡ್ತಾ ಇದ್ದಾರೆ. ಈಗ ಅದು ವಿಧಾನಸಭೆಗೂ ಹೆಜ್ಜೆಯನ್ನ ಇಟ್ಟಿದೆ. ಬಜೆಟ್ ಅಧಿವೇಶನದ ವೇಳೆ ಶೂನ್ಯ ವೇಳೆಯಲ್ಲಿ ಈ ವಿಷಯ ಪ್ರಸ್ತಾಪಿಸಿದ ಮಂಗಳೂರು ಉತ್ತರ ಶಾಸಕ ಡಾಕ್ಟರ್ ಕೆ ಭರತ್ ಶೆಟ್ಟಿ, ಶಾಲೆಯಲ್ಲಿ ಶ್ರೀರಾಮನ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಶಿಕ್ಷಕಿ ವಿರುದ್ಧ ದೂರು ನೀಡಿದರೂ ಸಹ ಎಫ್ಐಆರ್ ದಾಖಲಾಗಿಲ್ಲ. ಆದರೆ ಪ್ರಕರಣಕ್ಕೆ ಸಂಬಂಧಿಸಿದ ಶಿಕ್ಷಕಿಯನ್ನು ಶಿಕ್ಷಣ ಸಂಸ್ಥೆ ವಜಾ ಮಾಡಿದಾಗ ವಿದ್ಯಾರ್ಥಿಗಳು ಶಾಲೆ ಎದುರು ಜೈ ಶ್ರೀರಾಮ್ ಘೋಷಣೆ ಕೂಗಿದ್ರು. ಹಾಗೆ ಕೂಗಿದವರ ಮೇಲೆ ಮತ್ತೆ ಅಲ್ಲಿದ್ದವರ ಮೇಲೆ ಎಫ್ಐಆರ್ ದಾಖಲಾಗತ್ತೆ, ಇದೆಷ್ಟು ಸರಿ ಅಂತ ಆರೋಪವನ್ನು ಮಾಡಿ ವಿಷಯವನ್ನ ಚರ್ಚೆಗೆ ತಂದರು. ಇವರ ವಾದವನ್ನು ನೋಡಿದರೆ ಈ ಘಟನೆ ನಡೆದಾಗ ಇವರು ಅಲ್ಲಿ ಇರಲೇ ಇಲ್ವಂತೆ. ಹಾಗಾದರೆ ವಿಡಿಯೋಲ್ಲಿ ಕಾಣಿಸ್ಕೊಂಡಿದ್ದು ನಿಮ್ಮ ಆತ್ಮನ? ಆತ್ಮಗಳೇನೋ ಕ್ಯಾಮರಾಗಳಿಗೆ ಕಾಣ್ತವೆ ಅಂತ ಕೆಲವು ಸಿನಿಮಾಗಳಲ್ಲಿ ನೋಡಿದ್ದೀವಿ. ಈ ವಾದವನ್ನು ಯಾಕೆ ನೀವು ಮಂಡಿಸಬಾರ್ದಿತ್ತು ಅಂತ ಶಾಸಕ ಭರತ್ ಶೆಟ್ಟಿ, ಶರಣ್ ಪಂಪ್ವೇಲ್, ಶಾಸಕರಾದ ವೇದವ್ಯಾಸ ಕಾಮತ್ ಅವರು ಧಮಕಿ ಹಾಕಿದ್ದ ವಿಡಿಯೋವನ್ನು ಇಡೀ ರಾಜ್ಯ ನೋಡಿದೆ. ಇದರ ಮೇಲೂ ಸಹ ನೀವು ಸುಳ್ಳು ಹೇಳ್ತಿದ್ದೀರಲ್ಲ ಅಂತಂದರೆ ನಿಮಗೆ ಅಟ್ಲೀಸ್ಟ್ ಮಾನ ಮರ್ಯಾದೆ ಅನ್ನೋದು ಇದೆಯಾ ಅಂತ. ಪ್ರಪಂಚ ಜ್ಞಾನ ಇಲ್ಲದಂತಹ ಸಣ್ಣ ಮಕ್ಕಳನ್ನು ನಿಮ್ಮ ರಾಜಕೀಯ ಹಿತಾಸಕ್ತಿಗೆ ಬಳಸ್ಕೋತಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮಗೆಲ್ಲರಿಗೂ? ಈ ಬಗ್ಗೆ ದೂರು ಕೊಟ್ಟಿರೋ ಅನಿಲ್ ಜೆರಾಲ್ಡ್ ಲೋಬೋ ಅನ್ನೋರು, ಸ್ಥಳೀಯ ಶಾಸಕ ವೇದವ್ಯಾಸ ಕಾಮತ್ ಅವರು ಶಾಲಾ ಆಡಳಿತ ಮಂಡಳಿಯ ಜೊತೆ ವಿಚಾರ ವಿಮರ್ಶೆ ಮಾಡಿಲ್ಲ. ಆದರೂ ಇದೇ ಹನ್ನೆರಡನೇ ತಾರೀಕು ವೇದವ್ಯಾಸ ಕಾಮತ್, ಭರತ್ ಶೆಟ್ಟಿ, ಶರಣ್ ಪಂಪ್ವೇಲ್ ಮತ್ತು ಸಂದೀಪ್ ಗರೋಡಿ ಅವರೊಟ್ಟಿಗೆ ಭರತ್ ಕುಮಾರ್ ಅವರು ಸೇರಿ ಶಾಲೆಯ ಮುಂದೆ ಅಕ್ರಮವಾಗಿ ಪ್ರತಿಭಟನೆಯನ್ನು ಮಾಡುವಂತೆ ಕರೆಯನ್ನು ಕೊಟ್ಟಿದ್ದಾರೆ. ಇವರು ಶಾಲೆಯ ಗೇಟ್ ಎದುರಲ್ಲಿ ಎಲ್ಲರೂ ಸೇರಿ ಜೈ ಶ್ರೀರಾಮ್ ಅಂತ ಘೋಷಣೆಯನ್ನು ಕೂಗಿ ಕ್ರೈಸ್ತ ಧರ್ಮದ ವಿರುದ್ಧ ಮಾತನಾಡಿದ್ದಾರೆ. ಶಾಲಾ ಆಡಳಿತ ಮಂಡಳಿಯ ನಿಯಮಗಳನ್ನು ವಿದ್ಯಾರ್ಥಿಗಳು ಉಲ್ಲಂಘಿಸುವಂತೆ ಪ್ರಚೋದನೆಯನ್ನು ನೀಡಿದ್ದಾರೆ. ಹಿಂದೂ ಮತ್ತು ಕ್ರೈಸ್ತ ಧರ್ಮದ ನಡುವೆ ಗಲಭೆಯನ್ನು ಉಂಟು ಮಾಡುವಂತೆ ಪ್ರಚೋದಿಸಿ ಮಾತನಾಡಿದ್ದಾರೆ. ಕೋಮು ಸೂಕ್ಷ್ಮವಾದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೆಲೆಸಿರುವ ಶಾಂತಿ ಮತ್ತು ನೆಮ್ಮದಿಗೆ ಭಂಗವನ್ನು ತರುವಂಥ ಕೆಲಸಕ್ಕೆ ಇವರು ಮುಂದಾಗಿದ್ದಾರೆ ಅನ್ನುವಂಥ ಹೇಳಿಕೆಯನ್ನು ತಮ್ಮ ದೂರಿನಲ್ಲಿ ಅವರು ಹೇಳಿದ್ದಾರೆ. ಇಷ್ಟಕ್ಕೂ ಸೇಂಟ್ ಜೆರೋಸಾ ಶಿಕ್ಷಕಿ ಪ್ರಭಾ ಅನ್ನೋರು ರವೀಂದ್ರನಾಥ್ ಟಾಗೋರ್ ಅವರ ಕವಿತೆಯ ಬಗ್ಗೆ ಪಾಠ ಮಾಡುವಾಗ ದೇವರು ಗರ್ಭಗುಡಿಗಿಂತ ಒಳ್ಳೆಯದನ್ನು ಮಾಡುವವರ ಹತ್ರ, ಒಳ್ಳೆಯದನ್ನು ಬಯಸುವಂಥವರ ಹತ್ರ ಇರ್ತಾನೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಮಂಗಳೂರಿನ ಮಕ್ಕಳ ಮುಂದಿನ ಭವಿಷ್ಯವನ್ನ ನೆನಪಲ್ಲಿಟ್ಕೊಂಡು ನೋಡೋದಾದರೆ ಅವರು ಸರಿಯಾದ ಉದಾಹರಣೆಯನ್ನೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಮಕ್ಕಳಿಗೆ ಮಾನವೀಯತೆಯ ಬಗ್ಗೆ ಪಾಠವನ್ನ ಮಕ್ಕಳಿದ್ದಾಗಿನಿಂದಲೇ ಅವರಿಗೆ ಕಲಿಸಬೇಕಾಗತ್ತೆ. ಇದನ್ನು ವಿರೋಧಿಸಿ ಅಲ್ಲಿನ ಮಕ್ಕಳಿಂದಲೇ ಜೈ ಶ್ರೀರಾಮ್ ಅಂತ ಒಂದು ಧರ್ಮದ ದೇವರ ಹೆಸರನ್ನ ಹೇಳಿಸ್ಕೊಂಡು ಕೂಗಿಸಿ ಆ ಮಕ್ಕಳಿಂದ ಡ್ಯಾನ್ಸ್ ಮಾಡಿಸ್ತಿರಲ್ಲ, ನೀವು ಶಾಸಕರ ಜವಾಬ್ದಾರಿಯುತ ಸ್ಥಾನಕ್ಕೆ ಯೋಗ್ಯತೆಯನ್ನು ಹೊಂದಿದ್ದೀರಾ ಅನ್ನುವಂಥದ್ದು ನಮ್ಮೆಲ್ಲರ ಪ್ರಶ್ನೆ. ಈಗ ಈ ಬಗ್ಗೆ ಸದನದಲ್ಲಿ ಇಂದು ಪ್ರತಿಕ್ರಿಯೆ ನೀಡಿದಂತಹ ದಿನೇಶ್ ಗುಂಡೂರಾವ್ ಅವರು ಶಾಲೆಯಲ್ಲಿನ ವಿಚಾರವನ್ನ ಮುಂದಿಟ್ಟು ಕೋಮು ಭಾವನೆ ಕೆರಳಿಸುವಂಥ ಪ್ರಯತ್ನ ನಡೀತಾ ಇದೆ ಅನ್ನೋ ಮಾತನ್ನ ಹೇಳಿದರು. ನಾವು ದಿನೇಶ್ ಗುಂಡೂರಾವ್ ಅವರಿಗೆ ಹೇಳೋದೇನಂತಂದರೆ, ಇಂತಹ ಪ್ರಕರಣಗಳನ್ನು ಸೂಕ್ಷ್ಮವಾಗಿ ಪರಿಗಣಿಸಿ ಕ್ರಿಮಿನಲ್ ಕೇಸನ್ನು ದಾಖಲು ಮಾಡಿ ಅನ್ನುವಂಥದ್ದು. ಇವರು ರಾಜ್ಯದ ನೆಮ್ಮದಿಯನ್ನು ಹಾಳು ಮಾಡೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ರಾಜ್ಯವನ್ನು ನೆಮ್ಮದಿಯಿಂದ ಇರೋದಕ್ಕೆ ಬಿಡೋ ರೀತಿ ಇವರು ಕಾಣ್ತಾನೇ ಇಲ್ಲ. ವಿಪಕ್ಷ ನಾಯಕರಾದಂಥ ಆರ್ ಅಶೋಕ್ ಹೇಳ್ತಾರೆ, ಘಟನಾ ಸ್ಥಳದಲ್ಲಿ ಇಲ್ಲದೇ ಇದ್ರೂ ಸಹ ಶಾಸಕ ಭರತ್ ಶೆಟ್ಟಿ ಅವರ ವಿರುದ್ಧ ಎಫ್ I R ಆಗಿದೆ. ಏಕೆಂದರೆ ಪೊಲೀಸರಿಗೆ ಮೇಲಿನಿಂದ ಒತ್ತಡವನ್ನು ಹೇರಲಾಗಿದೆ. ಎಫ್ I R ದಾಖಲು ಮಾಡಿರುವಂತಹ ಇನ್ಸ್ಪೆಕ್ಟರ್ನ ಕೂಡಲೇ ಅಮಾನತು ಮಾಡಬೇಕು ಅಂತ. ಅಲ್ಲ ಸ್ವಾಮಿ, ಘಟನೆ ನಡೆದಂಥ ಸ್ಥಳದಲ್ಲಿ ಇದ್ದರೆ ಮಾತ್ರ ಎಫ್ I R ಅನ್ನು ಮಾಡಬೇಕಾ? ಘಟನೆಗೆ ಪ್ರಚೋದನೆಯನ್ನು ನೀಡಿದವರಿಗೆ ಸನ್ಮಾನ ಮಾಡೋಕ್ಕಾಗತ್ತಾ? ನೀವು ಮಾಜಿ ಉಪಮುಖ್ಯಮಂತ್ರಿಗಳಾಗಿದ್ದಂಥವ್ರು, ಇಂಥ ಮಾತನ್ನ ಆಡಬಹುದೇ ಅಂತ ನಾವು ನಿಮ್ಮನ್ನು ಕೇಳೋದೇ ಸಹ ದಡ್ಡತನ ಆಗುತ್ತೆ. ಯಾಕಂದರೆ ಚುನಾವಣೆ ಇರೋದ್ರಿಂದ ನಿಮ್ಮ ನಾಲಿಗೆ ನಿಮ್ಮ ಹಿಡಿತಕ್ಕೆ ಸಿಗ್ತಾ ಇಲ್ಲ. ಈಗ ಈ ಘಟನೆಗೆ ಸಂಬಂಧಿಸಿದಂತೆ ಒಂದಷ್ಟು ಮನುಷ್ಯತ್ವ ಪರ ಇರುವಂತಹ ಸಂಘಟನೆಗಳು, ಮುಖಂಡರು ಈ ಶಾಲೆಗೆ ಭೇಟಿಯನ್ನು ಕೊಟ್ಟಿರುವಂಥದ್ದು ಒಂದು ನೆಮ್ಮದಿಯ ವಿಚಾರ ಅಂತ ಹೇಳ್ಬೋದು. ವಿಷ ಬಿತ್ತೋರ ಮಧ್ಯೆ ಮನುಷ್ಯತ್ವ ಬಿತ್ತೋರ ಅವಶ್ಯಕತೆ ತುಂಬ ಇದೆ. ಅದು ಸಹ ಮಂಗಳೂರಿನಂತಹ ಫ್ಯಾಕ್ಟರಿಯಲ್ಲಿ ಇಂಥ ಧ್ವನಿಗಳು ಗಟ್ಟಿಯಾಗಬೇಕಿದೆ. ಇವರ ಬೆಂಬಲಕ್ಕೆ ಮನುಷ್ಯತ್ವ ಇರುವಂತಹ ಎಲ್ಲರೂ ಸಹ, ಮನುಷ್ಯರನ್ಸ್ಕೊಂಡವರು ಎಲ್ಲರೂ ಸಹ ನಿಲ್ಲಬೇಕು ಅನ್ನುವಂಥದ್ದು ನಮ್ಮ ಮನವಿಯೂ ಸಹ. ಇನ್ನು ಸರ್ಕಾರಕ್ಕೆ ಜನ ಆಗ್ರಹ ಮಾಡಬೇಕಿದೆ, ಇಂತಹ ಕೋಮು ಗಲಭೆ ಸೃಷ್ಟಿ ಮಾಡುವಂಥವರ ವಿರುದ್ಧ ಕ್ರಿಮಿನಲ್ ಪ್ರಕರಣಗಳನ್ನು ದಾಖಲೆ ಮಾಡಲೇಬೇಕು. ಸಮಾಜದ ಶಾಂತಿ ಸುವ್ಯವಸ್ಥೆ ಕದಡುವಂಥ ಕೆಲಸ ಮಾಡೋರನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸಬಾರ್ದು ಅನ್ನುವಂಥದ್ದು ಈಗ ನಾವು ಸರ್ಕಾರಕ್ಕೆ ಹೇಳಬೇಕಾಗಿದೆ. ಜೊತೆಗೆ ನಾವು ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಹ ಮಾಡ್ತೇವೆ, ದಯವಿಟ್ಟು ಈ ಲೋಕಸಭಾ ಚುನಾವಣೆ ಮುಗಿಯುವ ತನಕ ಬಿ ಜೆ ಪಿ ಶಾಸಕರಿಗೆ, ನಾಯಕರಿಗೆ, ಸಂಸದರಿಗೆ ಒಂದೊಂದು ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನು ಮಾಡಬೇಕು ಅಂತ. ಎಲೆಕ್ಷನ್ ಟೆನ್ಷನಲ್ಲಿ ಇವರ ಆರೋಗ್ಯ ಏರುಪೇರಾಗೋ ಸಾಧ್ಯತೆಗಳಿದ್ದಾವೆ. ಇವರನ್ನು ಕಾಪಾಡಿಕೊಳ್ಳೋದು ಸರ್ಕಾರದ ಕರ್ತವ್ಯವೂ ಸಹ, ಜವಾಬ್ದಾರಿಯೂ ಸಹ ಅನ್ನೋದನ್ನು ತಾವು ದಯವಿಟ್ಟು ಮರಿಬಾರ್ದು. ಇದನ್ನು ಸಾಧ್ಯವಾದಷ್ಟು ಬೇಗ ಮಾಡಬೇಕು ಅಂತ ನಾವು ಮನವಿಯನ್ನು ಮಾಡ್ತೇವೆ. ಇದಿಷ್ಟು ಸೇಂಟ್ ಜೋರೋಸಾ ಶಾಲೆಯ ಘಟನೆಯ ಬಗ್ಗೆ ನಿಮ್ಮೊಂದಿಗೆ ಹಂಚಿಕೊಳ್ಬೇಕಾಗಿದ್ದಂತಹ ಮಾತುಗಳು. ಮುಂದೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ಅಲ್ಲಿಯ ತನಕ ಧನ್ಯವಾದಗಳು.